ಹರೇ ಶ್ರೀನಿವಾಸ. ನಮಸ್ಕಾರ ಸ್ನೇಹಿತರೆ. ಭಾನುವಾರ ನಾಳೆಯ ದಿವಸ ನಾಲ್ಕನೇ ತಾರೀಕು ಪುಷ್ಯಾಮೃತ ಯೋಗ ಬರ್ತಾಯಿದೆ. ಹಾಗಾಗಿ ನಾಳೆಯ ದಿವಸ ಯಾವ ಯಾವ ಕೆಲಸಗಳನ್ನು ನಾವು ಮಾಡಿದರೆ ಅದರಲ್ಲಿ ನಾವು ಉನ್ನತಿಯನ್ನು ಕಾಣ್ಬೋದು. ಅಂದರೆ ಪುಷ್ಯಾಮೃತ ಯೋಗದಲ್ಲಿ ನಾವು ಮಾಡುವಂತಹ ಕೆಲಸಗಳು ನಮಗೆ ದುಪ್ಪಟ್ಟು ಫಲವನ್ನು ಕೊಡುತ್ತೆ. ಅದಕ್ಕೋಸ್ಕರ ಅದರ ಬಗ್ಗೆ ತಿಳಿಯೋಣಂತೆ. ಕೆಲವೊಂದು ಗ್ರಹ ನಕ್ಷತ್ರಗಳಿಂದ ರೂಪುಗೊಳ್ಳತಕ್ಕಂತಹ ಯೋಗಗಳು ಶುಭ ಯೋಗಗಳು ಅಂತ ನಾವು ಕರಿತೀವಿ ಸ್ನೇಹಿತರೆ. ಅಂಥ ಯೋಗಗಳು ನಮಗೆ ಅತ್ಯಂತ ಶುಭವನ್ನು ತಂದುಕೊಡುತ್ತೆ. ಅಂತಹ ಯೋಗ ಅಂತಂದರೆ ಅದು ಪುಷ್ಯಾಮೃತ ಯೋಗ ಅಂತ ಕರಿತೀವಿ. ನಮಗೆ ಶುಭವನ್ನು ಉಂಟು ಮಾಡುತ್ತೆ. ಅಂದರೆ ಯಾವುದೇ ಒಂದು ಕಾರ್ಯವನ್ನು ಮಾಡಿದ್ರೆ ಅದು ನಮಗೆ ಕೈಗೂಡುತ್ತೆ. ಹಣಕಾಸಿನ ವ್ಯವಹಾರದ್ದಾಗಿರಲಿ ಅಥವಾ ಮನೆಯನ್ನು ಕಟ್ಟೋದು ಅಥವಾ ಮನೆಯನ್ನು ಕೊಂಡುಕೊಳ್ಳೋದು, ಈ ಥರದ ಒಂದು ಒಳ್ಳೆಯ ಕೆಲಸಗಳು ಇಂತಹ ಒಂದು ಶುಭ ಸಮಯದಲ್ಲಿ ಮಾಡಿದ್ರೆ ನಮಗೆ ಅದು ನಮಗೆ ಸಕ್ಸಸ್ಸನ್ನು ತಂದುಕೊಡುತ್ತೆ. ಅದಕ್ಕೋಸ್ಕರ ಮಂಗಳಕರ ಯೋಗ ಅಂತ ಹೇಳ್ಬೋದು. ರವಿ ಪುಷ್ಯಾಮೃತ ಯೋಗ ಅಂತ ಯಾಕೆ ಕರಿತೀವಿ ಅಂತಂದರೆ, ರವಿವಾರ ಪುಷ್ಯ ನಕ್ಷತ್ರ ಬಂದರೆ ರವಿ ಪುಷ್ಯಾಮೃತ ಯೋಗ ಅಂತ ಹೇಳ್ತೀವಿ. ಗುರುವಾರದ ದಿವಸ ಪುಷ್ಯ ನಕ್ಷತ್ರ ಬಂದರೆ ಗುರು ಪುಷ್ಯಾಮೃತ ಯೋಗ ಅಂತ ಕರಿತೀವಿ. ಹಾಗಾಗಿ ಈ ಒಂದು ಭಾನುವಾರ ಪುಷ್ಯ ನಕ್ಷತ್ರ ಇರೋ ಕಾರಣ ಪುಷ್ಯಾಮೃತ ಯೋಗ ಬರ್ತಾ ಇದೆ. ಅದಕ್ಕೋಸ್ಕರ ನಾವು ನಾಳೆ ಒಳ್ಳೆ ಶುಭ ದಿನ ಅಂತ ಹೇಳ್ಬೋದು ಸ್ನೇಹಿತರೆ. ಆದರೆ ನಿಮಗೆಲ್ಲ ಒಂದು ಡೌಟ್ ಬಂದೇ ಬರುತ್ತೆ, ಅಮಾವಾಸ್ಯೆ ಅಲ್ಲ ಅಂತ. ಆದರೆ ಇದು ಶುಭ ಅಮಾವಾಸ್ಯೆ, ಅಂದರೆ ಹಬ್ಬದ ಅಮಾವಾಸ್ಯೆ ಅಲ್ವಾ. ದಿವಸಿ ಗೌರಿ ಪೂಜೆಯನ್ನು ಮಾಡ್ತೀವಿ. ಆ್ಯಕ್ಚುಲಿ ನಾವು ಅಮಾವಾಸ್ಯೆ ದಿವಸ ತಲೆಗೆ ಸ್ನಾನವನ್ನು ಮಾಡೋದಿಲ್ಲ. ಆದರೆ ನಾಳೆಯ ದಿವಸ ಅಮಾವಾಸ್ಯೆ ತಲೆ ಸ್ನಾನವನ್ನು ಮಾಡಬೇಕು, ಮಂಗಳ ಸ್ನಾನವನ್ನು ಮಾಡಬೇಕು. ಯಾಕೆ ಅಂತಂದರೆ ಶುಭ ದಿನ ಅದು, ಶುಭ ಅಮಾವಾಸ್ಯೆ, ಹಬ್ಬದ ಅಮಾವಾಸ್ಯೆ. ಆದ ಕಾರಣ ನಾಳೆ ಒಳ್ಳೆಯ ದಿನ ಸ್ನೇಹಿತರೆ. ಅಮಾವಾಸ್ಯೆ ಇದೆ ಅಂತ ಯಾರೂ ಹಿಂಜರಿಯೋ ಅವಶ್ಯಕತೆ ಇಲ್ಲ. ಅದರಲ್ಲೂ ಪುಷ್ಯಾಮೃತ ಯೋಗ ಬರ್ತಾ ಇದೆ, ಆದ ಕಾರಣ ತುಂಬ ಒಳ್ಳೆಯ ದಿನ. ನಾಳೆ ಯಾವ ಯಾವ ಪೂಜೆಗಳನ್ನು ಮಾಡಿದ್ರೆ, ಕೆಲವೊಂದು ಸ್ತೋತ್ರಗಳನ್ನು ಹೇಳೋದ್ರಿಂದ ಅದು ನಮಗೆ ಶುಭವನ್ನು ತಂದುಕೊಡುತ್ತೆ, ನಮಗೆ ಲಕ್ಕನ್ನು ತಂದುಕೊಡುತ್ತೆ ಅಂತ ಹೇಳ್ಬೋದು. ಇನ್ನು ಪುಷ್ಯ ನಕ್ಷತ್ರ ತುಂಬ ಶ್ರೇಷ್ಠವಾದ ನಕ್ಷತ್ರ. ಹೊಸದಾದಂತಹ ಉದ್ಯೋಗವನ್ನು ಪ್ರಾರಂಭಿಸ್ಬೋದು. ಆಮೇಲೆ ಚಿನ್ನ, ವಸ್ತ್ರ, ಆಸ್ತಿ, ವಾಹನ ಇದನ್ನೆಲ್ಲ ಖರೀದಿಯನ್ನು ಮಾಡ್ಬೋದು. ಈ ಒಂದು ಯೋಗ ಒಂದು ವರ್ಷದಲ್ಲಿ ಕೆಲವೇ ಕೆಲವು ದಿನಗಳಲ್ಲಿ ಮಾತ್ರ ಬರುತ್ತೆ ಸ್ನೇಹಿತರೆ. ಯಾವಾಗಲೂ ಪುಷ್ಯಾಮೃತ ಯೋಗ ಬರೋದಿಲ್ಲ, ಯಾವಾಗೋ ಒಂದು ಸಲ ಆ ಥರ ಬರುತ್ತೆ. ಕೆಲವೊಂದು ಸಲ ಗುರುವಾರದ ದಿವಸ ಬರುತ್ತೆ. ರವಿವಾರ ಬರೋದು ತುಂಬ ಕಡಿಮೆ ಅಂತ ಹೇಳ್ತೀನಿ. ಹಾಗಾಗಿ ಈ ಸಲ ನಾಳೆಯ ದಿವಸ ತುಂಬ ಒಳ್ಳೆಯ ದಿವಸ, ಹಬ್ಬ ಆಗಿದೆ ಮತ್ತು ಪುಷ್ಯಾಮೃತ ಯೋಗ ಬರ್ತಾಯಿದೆ. ಹಾಗಾಗಿ ಎಲ್ಲರೂ ಇದನ್ನು ಉಪಯೋಗವನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಇನ್ನು ಯಾವ್ಯಾವ ಕೆಲಸಗಳನ್ನು ನಾವು ಮಾಡ್ಕೋಬೋದು ಅಂತಂದರೆ, ಮದುವೆಗಳನ್ನೇನಾದರೂ ಇಟ್ಕೊಂಡಿದ್ರೆ ಬಟ್ಟೆಯನ್ನು ಖರೀದಿ ಮಾಡ್ಬೋದು, ಒಡವೆಗಳನ್ನು ಖರೀದಿ ಮಾಡ್ಬೋದು, ಆಮೇಲೆ ಹೊಸ ಕೆಲಸಗಳನ್ನು ನಾವು ಪ್ರಾರಂಭ ಮಾಡ್ಬೋದು, ಕಾರು ಖರೀದಿ ಮಾಡೋದು, ವ್ಯಾಪಾರದಲ್ಲಿ ಹೂಡಿಕೆಯನ್ನು ಮಾಡೋದು, ಆಮೇಲೆ ಯಾವುದಾದ್ರೂ ಒಂದು ಹೊಸದಾದಂತಹ ಉದ್ಯಮವನ್ನು ಪ್ರಾರಂಭ ಮಾಡೋದು, ಚಿನ್ನ ಖರೀದಿ ಮಾಡೋದು, ಆಸ್ತಿ ಖರೀದಿ, ಹೀಗೆ ಮುಖ್ಯವಾಗಿ ನಾವು ಪೂಜೆಗಳನ್ನು ಮಾಡೋದು. ಹೇಗೂ ದಿವಸಿ ಗೌರಿ ಪೂಜೆ ಇದೆ, ಭೀಮನ ಅಮಾವಾಸ್ಯೆ ಇದೆ, ಪತಿ ಸಂಜೀವಿನಿ ವ್ರತವನ್ನು ಮಾಡ್ತಾ ಇರ್ತೀವಿ. ಹಾಗಾಗಿ ಉತ್ತಮವಾದ ದಿನ ಅಂತ ಹೇಳ್ಬೋದು ನಾಳೆ ಪೂಜೆಗಳನ್ನು ಮಾಡೋದ್ರಿಂದ. ಮತ್ತು ಲಕ್ಷ್ಮೀ ದೇವಿಯ ಅನುಗ್ರಹ ನಮಗಾಗುತ್ತೆ. ಲಕ್ಷ್ಮೀ ದೇವಿಯು ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ ಅಂತ ಹೇಳ್ಬೋದು. ನೀವು ಯಾವುದೇ ರೀತಿಯ ಪೂಜೆಯನ್ನು ಮಾಡಿರಿ, ಭೀಮನ ಅಮಾವಾಸ್ಯೆ ಅದು ಪೂಜೆ ನಮ್ಮ ಮನೇಲಿಲ್ಲ, ಪದ್ಧತಿ ನಾವು ಮಾಡೋದಿಲ್ಲ ಅಂತಂದ್ರೂ ನೀವು ಲಕ್ಷ್ಮೀದೇವಿ ಫೋಟೋ ಇಟ್ಕೊಂಡು ಫೋಟೋ ಪೂಜೆ ಮಾಡಿರಿ, ಅಥವಾ ಈಶ್ವರ ಪಾರ್ವತಿ ಫೋಟೋ ಇದ್ದರೆ ಫೋಟೋ ಇಟ್ಕೊಂಡು ಪೂಜೆ ಮಾಡಿರಿ. ಯಾವುದಾದ್ರೂ ಒಂದು ಸ್ತೋತ್ರವನ್ನು ಪಾರಾಯಣ ಮಾಡ್ತೀವಿ ಅಂತ ಸಂಕಲ್ಪವನ್ನು ಮಾಡಿಕೊಂಡು ನೀವು ನಾಳೆಯಿಂದ ಪಾರಾಯಣವನ್ನು ಶುರು ಮಾಡ್ಕೋಬೋದು. ಆಮೇಲೆ ಪುಷ್ಯಾಮೃತ ಯೋಗ ಯಾವತ್ತು ಬಂದಿರುತ್ತೋ ಅವತ್ತಿನಿಂದ ಮತ್ತೆ ಯಾವಾಗ ನಮಗೆ ಪುಷ್ಯಾಮೃತ ಯೋಗ ಬರುತ್ತೋ ಅಲ್ಲಿಯ ತನಕನೂ ಪಾರಾಯಣವನ್ನು ಮಾಡ್ಬೋದು. ಅದು ಒಂದು ಶುಭ ಅಂತ ಹೇಳ್ತೀನಿ. ಮತ್ತು ಏಳು ದಿವಸಗಳ ಕಾಲ ಪಾರಾಯಣ ಮಾಡ್ಬೋದು ಪುಷ್ಯಾಮೃತ ಯೋಗದಿಂದ ಏಳು ದಿವಸ. ಆಮೇಲೆ ರಾಯರ ಸೇವೆಯನ್ನು ಮಾಡ್ಬೋದು. ಹೀಗೆ ನೀವು ಏನೇ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನಾಳೆ ದಿವಸ ಭಾನುವಾರದಿಂದ ಶುರು ಮಾಡಿದರೆ ಅದು ಒಳ್ಳೆಯ ಫಲವನ್ನು ಕೊಡುತ್ತೆ ಅಂತ ಹೇಳ್ಬೋದು. ಆಮೇಲೆ ಮಕ್ಕಳಿಗಾಗಿ ವಿದ್ಯಾಭ್ಯಾಸಕ್ಕಾಗಿ ಯಾವುದಾದ್ರೂ ಸ್ತೋತ್ರಗಳನ್ನು ಮಕ್ಕಳಿಗೆ ಹೇಳಿಸೋದಾಗಲಿ, ರಂಗೋಲಿಗಳನ್ನು ಹಾಕ್ಕೊಳ್ಳೋದು, ಆಮೇಲೆ ನೀವು ಯಾವುದಾದ್ರೂ ಸ್ತೋತ್ರಗಳನ್ನು ಪಾರಾಯಣ ಮಾಡ್ತೀವಿ ಅಂತ ಸಂಕಲ್ಪ ಮಾಡಿಕೊಂಡು ಪಾರಾಯಣವನ್ನು ಶುರು ಮಾಡೋದು, ಈ ಥರ ನಮಸ್ಕಾರಗಳನ್ನು, ರಾಯರ ಸೇವೆಯನ್ನು ಮಾಡೋದು, ಹೀಗೆ ಯಾವುದೇ ಒಂದು ದೇವರ ಪೂಜೆ ಆಗಿರಲಿ, ಯಾವುದೇ ಒಂದು ಶುಭ ಕಾರ್ಯಗಳನ್ನಾಗಲಿ ಮಾಡೋದ್ರಿಂದ ಅದು ನಮಗೆ ಒಳ್ಳೆಯ ಫಲವನ್ನು ತಂದುಕೊಡುತ್ತೆ. ಅಂತಹ ಒಂದು ಶುಭ ದಿನ ಅಂತ ಹೇಳ್ಬೋದು ಸ್ನೇಹಿತರೆ. ಎಲ್ಲರೂ ಪೂಜೆಗಳನ್ನಂತೂ ಮಾಡೇ ಮಾಡ್ತೀರಾ ಭೀಮನ ಅಮಾವಾಸ್ಯೆ ಆದ ಕಾರಣ. ಹಾಗಾಗಿ ಎಲ್ಲರೂ ನಿಮ್ಮ ನಿಮ್ಮ ಪತಿಯ ಆಯುಷ್ಯ ವೃದ್ಧಿಗಾಗಿ ಭಕ್ತಿಯಿಂದ ಭಗವಂತನಲ್ಲಿ ಬೇಡಿಕೊಂಡು ಪೂಜೆಯನ್ನು ಮಾಡಿಕೊಳ್ಳ್ರಿ. ಹಾಗೆ ಯಾವುದಾದ್ರೂ ಹೊಸದಾಗಿ ನೀವು ವ್ಯವಹಾರಗಳನ್ನು ಮಾಡ್ತಾ ಇರ್ತೀರ, ಹೂಡಿಕೆಗಳನ್ನು ಮಾಡೋದು ಅಥವಾ ಏನಾದರೂ ಖರೀದಿ ಮಾಡೋದು, ಈ ಥರ ಮಾಡೋದಿದ್ದರೆ ಅವತ್ತಿನ ದಿವಸ ತುಂಬ ಶುಭ ದಿನ ಅಂತ ಹೇಳ್ಬೋದು. ಪುಷ್ಯಾಮೃತ ಯೋಗ ಇದೆ ಆದ ಕಾರಣ ಬೆಳಗ್ಗೆ ಆರು ಗಂಟೆಯಿಂದ ನೀವು ಮಧ್ಯಾಹ್ನ ಒಂದು ಒಂದೂವರೆ ತನಕನೂ ನೀವು ಈ ಒಂದು ಸಮಯದಲ್ಲಿ ಯಾವುದೇ ಒಂದು ಕಾರ್ಯಗಳನ್ನು ಮಾಡ್ಕೋಬೋದು, ಶುಭ ಆಗುತ್ತೆ ಅಂತ ಹೇಳ್ತೀನಿ. ಮತ್ತು ಎಲ್ಲರೂ ಈ ಒಂದು ರವಿ ಪುಷ್ಯಾಮೃತ ಯೋಗವನ್ನು ಉಪಯೋಗ ಮಾಡಿಕೊಂಡು ನಿಮ್ಮ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಳ್ರಿ. ಮತ್ತು ಎಲ್ಲರಿಗೂ ಶುಭ ಆಗಲಿ ಅಂತ ನಾನು ಹಾರೈಸ್ತೀನಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.